ನಮಸ್ಕಾರ ರೀ ಸಾವ್ಕಾರ ಮಂದಿಗೆ. ಹೊಡಿ 9 ಶಾವ್ಗ್ಯಾಗ ಮಜ್ಜಿಗೆ ಹಾಕ ತಿನಿ ಮಾನಿ ಅಂಡು ಕೈ ಮಾನ ಉಂಡು. RCB match ಯಾರ್ಯಾರು ನೋಡಿಲ್ಲ ದಯವಿಟ್ಟು ಹೈಲೈಟ್ಸ್ ನೋಡ್ರಿ, ಇಲ್ಲ ನಾ ಅದ್ರ ರಿವ್ಯೂವನ್ನು ನಾನು ನಿಮ್ಗೆ ಹೇಳ್ತೀನಿ. ಏನು ಬ್ಯಾಟಿಂಗ್, ಏನು ಬಾಲಿಂಗ್, ಒಂದಕ್ಕೊಂದು ಅಜ ಗಜ ಅಂತಾರೆ. ಇವತ್ತು ವ್ಯತ್ಯಾಸ ಇತ್ತು,
ಕಂಗ್ರ್ಯಾಚುಲೇಷನ್ ಬ್ರದರ್. ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ವ್ಯತ್ಯಾಸ ಇಲ್ಲ ಅಂತಲ್ರಿ, ವ್ಯತ್ಯಾಸ ಇತ್ತು ಇವತ್ತು. ಯಾಕಂದ್ರೆ ನಮ್ಮ RCB first ಇವತ್ತು ಟಾಸ್ ಗೆದ್ದು ಫೀಲ್ಡಿಂಗ್ ಆಡ್ಸು. ಫೀಲ್ಡಿಂಗ್ ಆದ್ಮ್ಯಾಗ ನಾವು ಭಾಳ ಇಲ್ಲ ಭಾಳ ಇಮಿಡಿಯೇಟ್ಲಿ ನಮ್ಮ ಸಿರಾಜ್ ಸಾವ್ಕಾರ ಹೊಡ್ತಾತಿರಿ. ನಾವು ಈ ಸಲ ಫಸ್ಟ್ ಫಾಸ್ಟಾಗಿ ವಿಕೆಟ್ ತೆಗೆದ್ನ. ಅದೇನ್ರಿ ಅವ ಶಹಾ ಲಾಸ್ಟ್ ಟೈಮ್ ಜಲ್ದಿ ಔಟಿಗಿದ್ದ, ಈ ಸಲ ಜಲ್ದಿ ಔಟ್ ಅದ. ನೆಕ್ಸ್ಟ್ ಮತ್ತು ಹಂಗೆ ಒಂದು ನೋಡಿ ನೋಡಿ ನೋಡಿದಾಗ ಮತ್ತೊಂದು ಸಲ ಅವ ಸುದರ್ಶನ್ ಹೋದ್ನ, ಸ್ವಲ್ಪ ಶಾರುಖ್ ಆಡಿದ್ನ. ಸೊ ಆಡಿದ್ಮ್ಯಾಗ ಏನಾಯ್ತು, ಸ್ವಲ್ಪ ಹಂಗೆ ಹಿಂಗೆ ಮಾಡಿ ನಾವು ತಿನ್ಕ್ಯಾಡಿ ನಮ್ದು ವೈಡು ಲೆಫ್ಟು ಹಂಗೆ ಹಿಂಗೆ ಮಾಡಿ ಒಗದು ಒಟ್ಟ ಭಾಳ ಚಲೋ ಹಾಕಿದ್ವಿ. ಎಲ್ಲರೂ ಈ ಸಲ ದಯಾಲ್ ಆಗಿರ್ಬೋದು, ಎಲ್ಲರೂ ವಿಕೆಟ್ ತೆಗೆದ್ರಿ. ಸ್ವಪ್ನಿಲ್ ಆಗಿರ್ಬೋದು, ಎಲ್ಲ ವಿಕೆಟ್ ತೆಗೆದು ಹಂಗೆ ಹಿಂಗೆ ಮಾಡಿ ಬರೀ 147ಕ್ಕೆ ಅವರಿಗೆ ಅಲೌಟ್ ಮಾಡಿಬಿಟ್ಟಿವಿ. ಸೊ ಹಿಂಗಾದ್ಮೇಲೆ ಮುಂದೆ ಏನಾತಂತಂದ್ರೆ ಮತ್ತು ನಾವು ಆಡ್ಬೇಕಲ್ರಿ. ಸೊ ನಮ್ಮದು ಏನು ಭಾರಿ ಬ್ಯಾಟಿಂಗ್ ಇತ್ತು ರೀ. ಅವನು do places ಆಗಿರ್ಬೋದು, ವಿರಾಟ್ ಕೊಹ್ಲಿ ಆಗೋದು ಭಾರಿ ಆಡ್ಬಿಟ್ರಿ. ನಾವು ಇನ್ನೇನು 10 ಓವರ್ನಾಗ ಮ್ಯಾಚ್ ಗೆಲ್ತೀವಿ ಬಿಡು ಅಂತ ನಾವು ತಿಳ್ಕೊಂಡಿದ್ವಿ. ಹಂಗೆ ಚಾಲು ಆಗ್ಬಿಡ್ತು ನೋಡ್ರಿ. ಅವ್ನು do places out ಆದ್ಮ್ಯಾಗ ಒಮ್ಮೆ ಅವು ಗ್ರೀನ್, ಮ್ಯಾಕ್ಸ್ವೆಲ್, ಪಾಟಿದಾರ್ ಎಲ್ಲರೂ ಔಟ್ ಆಗಿಬಿಟ್ರಿ. ಹಂಗೆ ಹಿಂಗೆ ಮಾಡಿ DK ಸಾವ್ಕಾರ ಸ್ವಲ್ಪ ಹೊಡೆದು ನಾವು 152 ರನ್ ಮಾಡಿ ಗೆದ್ದಿವಿ. ಸೊ ಮ್ಯಾಚನ್ನು ನಾವು ಈ ಸಲ ನೋಡ್ಬೇಕಂತಂದ್ರೆ ಭಾರಿ ಅಂದ್ರೆ ಭಾರಿ ಇಂಟ್ರೆಸ್ಟ್ ಆತ್ರಿ. ಈ ಏನು ಸೀಸನ್ ಅದಲ್ಲ IPL 2024ದು, ಈ ಸೀಸನ್ ಒಳಗೆ ಇದು ನಮ್ಮ RCB ಪರವಾಗಿ ಬಿಡಿದು ಸೆಕೆಂಡ್ ಬೆಸ್ಟ್ ಮ್ಯಾಚ್ ಅಂತಂದ್ರೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಸೊ ಮ್ಯಾಚ್ದಿಂದ ಮ್ಯಾಚ್ ಯಾವಾಗಲೂ ಡಿಫ್ರೆನ್ಸ್ ಹಾಕ್ಬೇಕು ರೀ, ಅದೇ ಥರ ಅದು ಮ್ಯಾಚ್ ಆಗಬಾರ್ದು. ಸೊ ಬಾಲಿಂಗ್ ಒಳಗೆ ಈ ಸಲ ಸಾಕಷ್ಟು ಇಂಪ್ರೂವ್ಮೆಂಟ್ ಆಯ್ತು. ಎಲ್ಲ ಬಾಲರ್ಸ್ಗಳು ಸ್ವಲ್ಪ ವಿಕೆಟ್ ತೊಗೊಂಡ್ರು. ಸೊ ಇನ್ನೊಂದೇನು ವಿಶೇಷ ಅಂದ್ರೆ ನಮ್ಮ ಮಂದಿ ಸ್ವಲ್ಪ ವೈಡ್ ಹಾಕೋದು ಭಾಳ ಮಾಡ್ತಾರೆ ರೀ, ಅದು ವೈಡ್ ಹಾಕೋದು ತಪ್ಪಿಸ್ಬೇಕಾಗೈತೆ ರೀ. ಸೊ ಇದನ್ನಾದ್ಮ್ಯಾಗ ನಾವು ವಿಶೇಷವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಬಾಲರ್ಗಳ ಬಗ್ಗೆನ ಹೇಳ್ಬೇಕಂದ್ರೆ ಇದೇ ಸ್ಟ್ರೆಂತನ್ನು ನೆಕ್ಸ್ಟ್ ಮ್ಯಾಚ್ನಾಗ ಇಟ್ಕೋಬೇಕ್ರಿ. ಇನ್ನೂ 3 ಮ್ಯಾಚ್ ಅದಾವೆ. ಸೊ ಹಿಂಗೆ 3 ಮ್ಯಾಚ್ ಆಡಿದ್ರೆ ನಾವು ಸೂಪರ್ ಓವರ್ ಕ್ವಾಲಿಫೈ ಆಗ್ಲಿಕ್ಕೆ ಸಾಧ್ಯ ಐತ್ರಿ. ಸೊ ಹಿಂಗೆ ಪ್ರತಿ ಸಲ ಇಂಪ್ರೂವ್ಮೆಂಟ್ ಹಾಕೋತ ಹೋಗ್ಬೇಕ್ರಿ. ಇನ್ನು ಬ್ಯಾಟಿಂಗ್ನಾಗ ನೋಡ್ರಿ, ಸ್ವಲ್ಪ ಚಲೋ ಆಡಿದ್ರು ಓಪನರ್ಸು do places, Virat Kohli second 3 4 5 ಹಿಂಗೆ ಒಮ್ಮೆ ದಡಲ್ಲ ಅಂತ ವಿಕೆಟ್ ಹೋದ್ರಿ, 8 8 4 4 5 ರನ್ನಿಗೆ. ಹಿಂಗಾದ್ರೆ ಫಾಯ್ದೆ ಇಲ್ರಿ. ಸೊ ಹಿಂಗೆ ನೀವು ಚಂದಂಗೆ ಆಡ್ಕೋತ ಹೋದ್ರೆ ನಾವು ಬರುವಂಥ ಮುಂದಿನ ಮ್ಯಾಚ್ ಒಳಗೆ ಮತ್ತಷ್ಟು ಗೆಲುವನ್ನು ವಿನ್ನನ್ನು ನಾವು ಆಗೇ ಆಗ್ತೀವಿ ಅಂತಂದು ಹೇಳಕ್ಕೆ ಸಾಧ್ಯೈತ್ರಿ. ಸೊ ನೆಕ್ಸ್ಟ್ ಮ್ಯಾಚ್ ನೀವು ಚೆನ್ನಾಗಿ ಆಡ್ರಿ, ಒಳ್ಳೇದಾಗಲಿ ನಿಮ್ಗೆ. Thank you, bye bye.